ಕೂಡಿಗೆಯಲ್ಲಿ ಎಸ್ಕೆಎಸ್ಎಸ್ಎಫ್ ವತಿಯಿಂದ ಮಾದಕತೆ ವಿರುದ್ಧ ಜನಜಾಗೃತಿ ಪ್ರತಿಜ್ಞಾ ಕಾರ್ಯಕ್ರಮ ನಡೆಯಿತು. ಮಾದಕ ವಸ್ತುಗಳ ಬಳಕೆ ಬಹುದೊಡ್ಡ ವ್ಯಸನವಾಗಿದ್ದು, ಯುವ ಜನಾಂಗವನ್ನು ಹಾಳು ಮಾಡ್ತಾ ಇದ್ದು, ಯಾವ ಧರ್ಮೀಯರು ಈ ವ್ಯಸನದಿಂದ ಮುಕ್ತರಾಗಿಲ್ಲ ಅಂತ ಸಾಹಿತಿ ಭಾರದ್ವಾಜ್ ವಿಷಾದ ವ್ಯಕ್ತಪಡಿಸಿದರು. ಮಾದಕ ವ್ಯಸನ ಜಾಗತಿಕ ಸಮಸ್ಯೆಯಾಗಿದ್ದು, ಎದುರಿಸುವುದೇ ದೊಡ್ಡ ಸವಾಲಾಗಿದೆ. ಕೊಡಗಿನ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾದಕ ವ್ಯಸನದ ವಿರುದ್ಧ ಬಹುದೊಡ್ಡ ಹೋರಾಟ ಮಾಡ್ತಾ ಇದ್ದು, ಯಶಸ್ವಿಯೂ ಆಗ್ತಾ ಇದ್ದಾರೆ ಅಂತ ಶ್ಲಾಘನೆ ವ್ಯಕ್ತಪಡಿಸಿದರು.
ಭಾರತೀಯ ಪ್ರಜೆಯಾಗಿ ಮಾದಕತೆಯಿಂದ
ಮಾದಕತೆಯಿಂದ
ನನ್ನ ನಾಡನ್ನು ರಕ್ಷಿಸುವುದು ನನ್ನ ಜವಾಬ್ದಾರಿ ಆಗಿರುತ್ತದೆ.
ನನ್ನ ನಾಡನ್ನು ನನ್ನ ಜವಾಬ್ದಾರಿಯಾಗಿರುತ್ತದೆ.
ನಾನು ನಂಬುವ ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡಿ ಪ್ರತಿಜ್ಞೆಯನ್ನು ಮಾಡುತ್ತಿದ್ದೇನೆ. ನಾನು ಮಾದಕತೆಗೆ ಯಾವುದೇ ಸಹಕಾರವನ್ನು ನೀಡುವುದಿಲ್ಲ. ಮಾದಕತೆಗೆ ಪ್ರಚೋದಿಸುವವರನ್ನು ನಾನು ಸಂಪೂರ್ಣವಾಗಿ ವಿರೋಧಿಸುತ್ತೇನೆ. ನನ್ನ ಊರಿನ ಸಹೋದರ ಸಹೋದರಿಯರನ್ನು ಮಾದಕತೆಗೆ ಒಳಪಡದಂತೆ ತಡೆಯಲು ಸಂಪೂರ್ಣವಾಗಿ ಶ್ರಮಿಸುತ್ತೇನೆ. ನಮ್ಮ ಯುವ ಪೀಳಿಗೆಯನ್ನು ಹಾಗೂ ನನ್ನ ಊರನ್ನು ಮಾದಕತೆಯಿಂದ ಮುಕ್ತಗೊಳಿಸಲು ಹಾಗೂ ಮಾದಕ ವಸ್ತು ಮುಕ್ತ ಊರನ್ನಾಗಿ ಮಾಡಲು
ಮಾದಕ ವಸ್ತು ಮುಕ್ತ ಊರನ್ನಾಗಿ ಮಾಡಲು ನಾನು
ನಾನು ಸಂಪೂರ್ಣವಾಗಿ ಶ್ರಮಿಸುತ್ತೇನೆ ಎಂದು ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತೇನೆ. ಪ್ರತಿಜ್ಞೆ.
ಭಂಗಿಗೆ ದಾಸರಾಗಿದ್ದಾರೆ. ಅವರು ಹಾಳಾದರು, ಅವರ ಮುಖಾಂತರ ಅವರ ಮನೆಯೂ ಹಾಳಾಯಿತು. ಈ ಪಿಡುಗನ್ನ ಸುಲಭವಾಗಿ ತೊಡೆದು ಹಾಕ್ಬೋದು, ಎರಡೇ ಎರಡು ದಿವಸಕ್ಕೆ ತೊಡೆದು ಹಾಕ್ಬೋದು ಅಂದರೆ ಸುಳ್ಳು. ನಮ್ಮ ಹೋರಾಟ ಇದರ ವಿರುದ್ಧ ನಿರಂತರವಾಗಿ ನಡೀತಾ ಇರಬೇಕಾಗುತ್ತೆ. ಒಂದು ಸಿನಿಮಾ ಡೈಲಾಗ್ ಇದೆ, ಅವ್ರು ಬರ್ತಾ ಇರ್ತಾರೆ, ನೀವು ಓಡಿಸ್ತಾ ಇರಿ ಅಂತ. ಅವರ ಪ್ರಯತ್ನ ಮಾಡ್ತಾ ಇರ್ತಾರೆ, ನಾವು ಅದನ್ನು ಮೆಟ್ಟಿ ಹಾಕುವ ಕೆಲಸ ಮಾಡಬೇಕಾಗುತ್ತೆ. ಪ್ರಾಯಶಃ ಕೊಡಗಲ್ಲಿ ಈ ಥರದ ಚಟುವಟಿಕೆಗಳನ್ನು ಈ ಸಂಸ್ಥೆ ಇನ್ನಷ್ಟು ಹಮ್ಮಿಕೊಳ್ಬೇಕಾಗುತ್ತೆ. ಪ್ರತಿ ಶಾಲೆ ಮತ್ತು ಕಾಲೇಜುಗಳಲ್ಲಿ ಇದು ಹೋಗಬೇಕಾಗುತ್ತೆ. ನಾನು ಒಂದು ಕಾಲೇಜನ್ನು ಗಮನಿಸಿದೆ, ಅಲ್ಲಿ ಪರೀಕ್ಷೆಗೆ ಹುಡುಗ ಗಾಂಜಾ ಹಾಕು ಕುಡ್ಕೊಂಡ್ಬಂದಿದ್ದ, ಜೊತೆಗೆ ಸರಾಯಿಯನ್ನು ಕೂಡ ಕುಡ್ಕೊಂಡ್ಬಂದಿದ್ದ. ಅರ್ಧ ಪರೀಕ್ಷೆ ಬರೆದಿದ್ದಾನೆ, ಬಿದ್ದು ಹೋಗ್ಬಿಟ್ಟ. ಪ್ರಿನ್ಸಿಪಾಲ್ರಿಗೆ ನಾಚಿಕೆ, ನಮ್ಮ ಕಾಲೇಜಲ್ಲಿ ಇಂಥ ಕೆಲಸ ಮಾಡಿದ್ದಾನಲ್ಲ ಹುಡುಗ ಅಂತ ಹೇಳೋದಕ್ಕೆ. ಅವನನ್ನು ಗುಟ್ಟಲ್ಲಿ ತೊಗೊಂಡೋಗಿ ಹೊರಗಡೆ ಮಲಗಿಸಿ ಬಂದರು. ಇದು ಸ್ಥಿತಿ.
ನಾವೀಗ ಇದನ್ನು ನೆಗ್ಲೆಕ್ಟ್ ಮಾಡಿದರೆ ಇದು ಹೊರಗಡೆ ಇರುವಂಥದ್ದು ನಮ್ಮ ಮನೆಯೊಳಗೆ ಬರುತ್ತೆ. ನಮ್ಮ ಮನೆಯೊಳಗೆ ಬಂದಮೇಲೆ ನಮಗೆ ಇಲ್ಲಿ ಏನೂ ಮಾಡೋಕ್ಕಾಗಲ್ಲ.
ಸುಳ್ಯದ ಬೆಳ್ಳಾರೆಯ ಧಾರ್ಮಿಕ ಮುಖಂಡ ಇಕ್ಬಾಲ್ ಬಾಳಿಲ ಮಾತನಾಡಿ, ಮಾದಕತೆ ಎಂಬ ಡ್ರಗ್ಸ್ ಮಾಫಿಯಾ ಶಾರೀರಿಕವಾಗಿ, ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಬಹುದೊಡ್ಡ ಸಮಸ್ಯೆಯಾಗಿದೆ. ಈ ಬಗ್ಗೆ ಧರ್ಮಾತೀತವಾಗಿ ಜಾಗೃತೆ ವಹಿಸಬೇಕಿದೆ ಎಂದರು.
ಆಲೋಚನೆ ಮಾಡಿ, ನಮ್ಗೆ ಗೊತ್ತಿಲ್ಲ ಯಾರು ಇದಕ್ಕೆ ಬಲಿಯಾಗ್ತಾ ಇದ್ದಾರೆ, ಹೇಗೆ ಬಲಿಯಾಗ್ತಾ ಇದ್ದಾರೆ, ಒಂದು ಅರ್ಥ ಆಗ್ತಾ ಇಲ್ಲ. ಪ್ರತ್ಯೇಕವಾಗಿ 10ನೇ ತರಗತಿಯ ಮಕ್ಕಳು, ಇವತ್ತು ಮಂಗಳೂರಲ್ಲಿ ಒಂದು ಶಿಕ್ಷಕರು, ನಾನು ಟ್ರೈನಿಂಗ್ ಹೋದಾಗ ಹೇಳುದು, ಸರ್ ನಾವು 10ನೇ ತರಗತಿಯ ಮಕ್ಕಳನ್ನ ಒಂದು 5 ವಿದ್ಯಾರ್ಥಿಗಳನ್ನ ಹೊರಗಿಟ್ಟು ನಾವು ಟ್ರೈನಿಂಗ್ ಕ್ಲಾಸ್ಗಳನ್ನ ಕೊಡ್ತೇವೆ, ಯಾರಾದ್ರೂ ತಿಳ್ಕೊಳ್ಬೇಡಿ, ಇದು ಕೋಮು ಭಾವನೆ ಅಂತೇಳಿ ನೀವು ತಿಳ್ಕೊಳ್ಬೇಡಿ, ಆ ಮಕ್ಕಳು ಶಾಲೆಯೊಳಗೆ ಕೂತ್ಕೊಂಡ್ರೆ ನಮಗೆ ಪಾಠ ಮಾಡ್ಲಿಕ್ಕೆ ಆಗುದಿಲ್ಲ ಸರ್ ಅಂತ ಅಧ್ಯಾಪಕರು ಹೇಳುವಾಗ ಎಷ್ಟೊಂದು ದುಸ್ಥಿತಿ ನಮ್ಮ ನಾಡಿನಲ್ಲಿ ಬಂದಿದೆ ನೋಡಿ. ಈ ದೇಶಕ್ಕೊಂದು ಕಲ್ಚರ್ ಇದೆ. ಒಂದು ಪರಸ್ಪರವಾಗಿ ಒಂದು ಮನೆಯಲ್ಲಿರುವಾಗ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತದೆ. ಹಾಗೆ ಈ ವಿಶಾಲವಾದ ಭಾರತದಲ್ಲಿಯೂ ಸಣ್ಣ ಪುಟ್ಟ ಹಿಂದೂ ಮುಸ್ಲಿಂ ಅಂತ ಹೇಳಿ ಒಮ್ಮೊಮ್ಮೆ ಕೋಮು ಗಲಭೆ ಆಗುವುದಿದೆ, ಅದು ಸಹಜ ಸ್ಥಿತಿ. ಅದು ಒಂದೆರಡು ದಿವಸ ಆಗಾಗ ಅದು ಹೋಗುತ್ತೆ. ಅದು ಕೆಲವೊಮ್ಮೆ ಅದು ಹಿಂದೂಗಳಿಗೆ ಇಲ್ಲಿ ಬೇರ್ಪಡಿಸಬೇಕು ಅಥವಾ ಮುಸ್ಲಿಮರಿಗೆ ಇಲ್ಲಿ ಬೇರ್ಪಡೆಗೊಳ್ಬೇಕು ಅಂತ ಯಾರಿಗೂ ಆಸೆ ಇರುವುದಿಲ್ಲ. ಕೆಲವೊಮ್ಮೆ ಅಧಿಕಾರ ಆಸೆಯಿಂದ ಅದೇನೋ ನಡೆದು ಹೋಗುತ್ತೆ. ಆದ್ರೆ ಅದನ್ನ ನಮಗೆ ನಿಯಂತ್ರಣಕ್ಕೆ ತರಬಹುದು. ಆದರೆ ಈ ಡ್ರಗ್ಸ್ ಎನ್ನುವಂತಹ ಈ ಮಾರಕವಾದ ಮಾದಕತೆಯನ್ನ ನಿಯಂತ್ರಿಸಲಿಕ್ಕೆ ಅದು ನಮ್ಮಿಂದ ಸಾಧ್ಯವಾಗುತ್ತಿಲ್ಲ. ಅದನ್ನ ಸಾಧ್ಯ ಮಾಡಬೇಕಾದ್ರೆ ಇನ್ನೂ ಹಲವಷ್ಟು ಪ್ರಯತ್ನಗಳನ್ನ ಮಾಡಬೇಕಾಗುತ್ತೆ. ವಿಶ್ವದಲ್ಲಿ ಹಲವು ದೇಶಗಳು ಇದನ್ನ ಕೈ ಚೆಲ್ಲಿ ಬಿಟ್ಟಿದೆ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿ.
ಎಸ್ಕೆಎಸ್ಎಸ್ಎಫ್ ರಾಜ್ಯ ಘಟಕದ ನೇತಾರ ಕುಶಾಲನಗರದ ಮದ್ರಸಾ ಪ್ರಾಂಶುಪಾಲ ತಮ್ಲಿಕ್ ದಾರಿಮಿ, ಕೂಡಿಗೆ ಜುಮ್ಮಾ ಮಸೀದಿಯ ಧರ್ಮಗುರು ಹೈದರ್ ಅಲಿ ಸಾದಿ ಈ ಸಂದರ್ಭ ಮಾತನಾಡಿದರು.
ಇನ್ನಮಲ್ ಖಮ್ರು ವಲ್ ಮೈಸಿರು ವಲ್ ಅನ್ಸಾಬು ವಲ್ ಅಜ್ಲಾಮು ರಿಜಸುಮ್ ಮಿನ್ ಅಮಲಿ ಶೈತಾನಿ ಫಜ್ತನಿಬೂಹು ಲಅಲ್ಲಕುಂ ತತ್ತಕೂನ್. ಖಂಡಿತವಾಗಿಯೂ ಮಾದಕತೆ, ಅದೇ ರೀತಿ ಜೂಜಾಟ, ಅದೇ ರೀತಿ ಇನ್ನಿತರ ಹಲವಾರು ಶೈತಾನಿನ ಆ ಒಂದು ಪಿಡುಗಾಗಿದೆ, ಅದನ್ನು ನೀವು ತ್ಯಜಿಸಿರಿ ಎಂಬ ಪ್ರಪಂಚದಾದ್ಯಂತ ಮಾನವೀಯ ಮೌಲ್ಯಗಳನ್ನು ಸಮೂಹಕ್ಕೆ ಹೇಳಿಕೊಡುವಂತಹ ವಿಶುದ್ಧ ಕುರ್ಆನಿನ ಸಂದೇಶದ ಮೇರೆಗೆ ಇದೀಗ SKSSF ರಾಜ್ಯಾದ್ಯಂತ ಇದರ ವಿರುದ್ಧ ಹೋರಾಟದ ಕಿಚ್ಚನ್ನು ಮುಂದೆ ಬರುತ್ತಿದೆ. ಮನೆಯಲ್ಲಿ ಸಮಾಧಾನದಿಂದ ಜೀವಿಸಲು ಸಂಬಂಧಗಳನ್ನು ಭದ್ರಗೊಳಿಸಿದ ಕುಟುಂಬ ಸಂಬಂಧಗಳನ್ನು ಇಲ್ಲವಾಗುವಂತಹ ಮಾದಕತೆ ಅದು ಮಾರಣಾಂತಿಕ ಖಂಡಿತವಾಗಿದೆ.
ലഹരി ഉപയോഗിക്കുന്ന, ലഹരി വിൽപ്പന ചെയ്യുന്ന കുട്ടികളുണ്ടെങ്കിൽ നമ്മുടെ വീട്ടിൽ അത് എത്താൻ നിമിഷങ്ങൾ മാത്രം മതി. അത് ശ്രദ്ധിച്ചു കൈകാര്യം ചെയ്യേണ്ടവരാണ് രക്ഷിതാക്കൾ.
അതേപോലെ തന്നെ ഇന്ന് നടക്കുന്ന എല്ലാ തെറ്റുകൾക്കും കാരണം ലഹരി ഉപയോഗമാണെന്നതിൽ ഒരു സംശയവുമില്ല. അതേപോലെ തന്നെ നമ്മുടെ വീട്ടിൽപ്പെട്ട ഏതെങ്കിലും ഒരു കുട്ടി ഒരു പക്ഷേ ഏതെങ്കിലും ഒരു പെണ്ണിനോട് ആ പ്രേമമുണ്ടെങ്കിൽ അതൊരു പക്ഷേ വീട്ടിൽ പറയുമായിരിക്കും. പക്ഷേ ലഹരി ഉപയോഗിക്കുന്ന ഒരു കുട്ടി പോകട്ടെ, ലഹരി പോകട്ടെ, ഒരു സ്മോക്കിംഗ് ചെയ്യുന്ന ഒരു കുട്ടി, ബീഡി വലിക്കുന്ന, സിഗരറ്റ് വലിക്കുന്ന ഒരു കുട്ടി വീട്ടിൽ വന്നിട്ട് ഉപ്പയോട് പറയില്ല, ഞാൻ സ്മോക്കിംഗ് ചെയ്യുന്നു, ഞാൻ ലഹരി വിൽക്കുന്നു, ഞാൻ ലഹരി ഉപയോഗിക്കുന്നു എന്ന് ആ കുട്ടി വീട്ടിൽ വന്നിട്ട് പറയുകയില്ല.
ಮಸೀದಿ ಅಧ್ಯಕ್ಷ ಯೂಸುಫ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವಕುಮಾರ್, ಅನಂತು, ಪ್ರದೀಪ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.